ಸ್ವಾಮಿಗಳ ಪಾದಪೂಜೆ ನಡೀತಾ ಇದೆ. ಸೊ ಇದು ನಮ್ಮ ಪದ್ಧತಿ ಪ್ರಕಾರ ಒಬ್ಬರು ಮಾಣಿಸ್ವಾಮಿಯವರು, ಇವ್ರ ಮನೆ ಪೂಜೆ ಇದೆ. ಅವರ ಗೆಳೆಯ ಅಭಿಲಾಷ್ ಸ್ವಾಮಿಗಳು ಕಾಣಲ್ಲ, ಸ್ವಲ್ಪ ಕಪ್ಪು ಬಂದಿದೆ, ಸ್ವಲ್ಪ ಮುಂದೆ ಬನ್ನಿ ಸ್ವಾಮಿ. ಹಾಂ, ಹಾಗೆ ಎಲ್ಲ ತಯಾರಿಗಳು ನಡೀತಾ ಇದೆ. ಸ್ವಾಮಿಗಳು ಇನ್ನೂ ಸ್ವಲ್ಪ ಜನ ಬರೋರಿದ್ದಾರೆ. ಇದು ಪಾದಪೂಜೆ. ಸ್ವಾಮಿ ಮಾಲೆ ಹಿಡ್ಕೊಂಡು ನಿಂತ್ಕೋಬೇಕು, ಸಾವಧಾನಾಗಿ ನಿಲ್ಲೋದಲ್ಲ. ಅಲ್ಲ, ಹಿಂಗೆ ನೋಡಿ, ಪಂಚ ಹೆಂಗಿರುತ್ತಲ್ಲ, ಕಾಲು ಹಿಂಗೆ ಅಗಲ ಮಾಡಿ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಆಯ್ತು ಅಷ್ಟೇ. ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ದಿಮ್ಮು ಗಟ್ಟಿ ತುಕ್ಕು ನೀವು ಧೈರ್ಯವಾಗಿರ್ಬೇಕು, ಪ್ರಾರ್ಥನೆ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಅವ್ರು ಏನು ಹೇಳ್ತಾರೋ ಮಾಡ್ತಿರ್ಬೇಕು, ಚಪ್ಪಾಳೆ ಹೊಡಿತಾನೆ ಇರ್ಬೇಕು, ಎಲ್ಲರೂ ಆಕ್ಟಿವ್ ಅಲ್ಲಿ ಇರ್ಬೇಕು.
ಒಳ್ಳೆ ಸಮಯ ಭಕ್ತಿಯಿಂದ ಅವ್ರು ಅನ್ಕೊಂಡು ಈಡೇರಲಿ ಅಂದ್ಬಿಟ್ಟು ಕೈ ಮುಖ.
ಇದು ಪ್ರಸಾದ ಎಲ್ಲಿಡದ?
ಈಗ ನಾ ಹೇಳ್ತೀನಿ ಆಮೇಲೆ.
ನೈವೇದ್ಯ ಇದು ಪ್ರಸಾದ.
ಅಲ್ಲ, ಅದೇ ಆಮೇಲೆ ಎಲ್ಲ ಒಟ್ಟಿಗೆ ಇದು ಮಾಡಿ ಇದು ಮಾಡಿದ್ರೆ ಆಯ್ತು ಅಷ್ಟೇ. ನಿನ್ನೆ ಯಾರು ನಾವು ಮಾತ್ರ ಇದ್ದಿದ್ರೆ ನಾನು ಮಾಡ್ತಿದ್ದು. ಏನಂದ್ರೆ ಲಾಸ್ಟಲ್ಲಿ ನಾನು ಹೇಳ್ತೀನಿ ಪ್ರಸಾದ ಎಷ್ಟೊತ್ತಿಗೆ ಕೊಡೋದು ಅಂತ. ಓಕೆನಾ?
ಸ್ವಾಮಿ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಓಂ ಶ್ರೀ ಸ್ವಾಮಿಯೇ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸತ್ಯಮಾಯೇ
ಓಂ ಹರಿಹರಸುತಾನಂದ ಚಿತ್ತನೇನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸತ್ಯಮಾಯ ಪರಮತ್ರಿಟಾಂ ಪ್ರಣಮೇಲ ಮಂದಿರ್ಕುಂ ಓಂ ಹರಿಹರಸುತಾನಂದ ಚಿತ್ತನೇನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸತ್ಯಮಾಯ ಪರಮತ್ರಿಟಾಂ ಪ್ರಣಮೇಲ ಮಂದಿರ್ಕುಂ ಓಂ ಹರಿಹರಸುತಾನಂದ ಚಿತ್ತನೇನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ತಿಳಿದು
ತಿಳಿದೆಯೋ ಅರಿತು ಅರಿಯದೆಯೋ ನಾವು ಮಾಡಿದ ಸಕಲ ಅಪರಾಧವನ್ನು ಕರುಣೆಯಿಂದ ಮನ್ನಿಸಿ ರಕ್ಷಿಸಿ ಕಾಪಾಡಲೇನಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಮಂಗಳಾರತಿ ತಟ್ಟೆ ಕೊಟ್ರಾ? ಅಲ್ಲ, ಮಂಗಳಾರತಿ ಪ್ರಶ್ನೆ ಮಾಡೋಣ. ಎರಡು ಕಾಯಿ ಇದೆಯಾ?
ಹಾಂ.
ಒಂದು ಕಾಯಿ ಕೊಡಿ.
ತಲೆ ಹುಷಾರು.
ಓಕೆ, ಬಂದಿದೆ ಕಾಯಿ.
ಹೆಂಗೆ ಹೇಳಿದ್ರೆ?
ಇದು ಪ್ಲೇಟ್ ಕೊಡಿ ಸ್ವಾಮಿ, ಅದು ಸ್ವಲ್ಪ ಭಸ್ಮ ಹಾಕಿ. ನಿನ್ನೆ ಹಚ್ಚಿದ್ದಿದೆಯಾ?
ಏನು ಬೇಕು ಸ್ವಾಮಿ?
ಭಸ್ಮ.
ಹಾಕಿ ಸ್ವಲ್ಪ ಜಾಸ್ತಿ. ಕೈಲಾಸ ಬನ್ನಿ.
ಬನ್ನಿ, ಮುಂದೆ ಬನ್ನಿ. ಗುರುಸ್ವಾಮಿ ಹೇಳ್ದಂಗೆ ಕೇಳ್ತೀರಾ ಅಥವಾ ನೀವು ಅಲ್ಲಿ ನಿಂತ್ಕೊತೀರಾ?
ಮೂರನೇ ಗುರು.
ಬನ್ನಿ ಇಲ್ಲಿ, ಬರೀ ಹಣ್ಣಲ್ಲಿ ಇದ್ದೀರಲ್ಲ.
ಹೆಲ್ಮೆಟ್ ಹಾಕೊಂಡು ಮಣ್ಣ ಪೂಜೆ ಮಾಡಲಿ.
ಬರಕ್ಕೆ ಹೇಳಕ್ಕಾಗಲ್ಲ ಸ್ವಾಮಿ.
ಅವ್ರು ಮತ್ತೆ ವಾಪಸ್ ಹೋಗ್ಬೇಕು.
ಓಕೆ, ಮಂಗಳಾರತಿ ಮಾಡೋಣ.
ಮಂಗಳಾರತಿ ಮಾಡಿದ್ಮೇಲೆ ಯಾರು ನೋಡ್ಕೊಳ್ಳೋದು? ಈ ಕಡೆ ಈ ಕಡೆ ಮಧ್ಯೆ ಕವಿರಾಜ್ ಮುಂದೆ ಬನ್ನಿ, ಮುಂದೆ ಬನ್ನಿ ಸ್ವಾಮಿ.
ಮಧ್ಯೆ ಬರಬಾರ್ದು, ಮತ್ತೆ ಜಾಗ ಬಿಡ್ಬೇಕು.
ಇಲ್ಲ ಇಲ್ಲ, ಮಧ್ಯೆ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ, ಇನ್ನೇನು ತೊಂದರೆ ಇಲ್ಲ. ಕೂತ್ಕೊಳ್ಳಿ ಎಲ್ಲ ಸ್ವಾಮಿ, ಅಲ್ಲೇ ಕೂತ್ಕೊಳ್ಳಿ. ಯಾರೋ ವಾಸನೆ ನೋಡಿ, ಚಪ್ಪಾಳೆ ಹೊಡಿ, ಜಾಗ ಇರಲಿ.
ಇನ್ನೊಂದು.
ಮಾಡಿ ಸ್ವಾಮಿ. ಹೂ ಹಾಕಿ, ಹೂ ಹಾಕ್ತಾ ಇರ್ಬೇಕು. ನೀವು ಒಂದೇ ಹೂ ಹಾಕ್ತಾ ಇರ್ಬೇಕು.
ಬೇಕಾ ಸ್ವಾಮಿ?
ಹೊಸ ಹೊಸ ಗಣೇಶ ಶರಣ.
ಓಂ ಸ್ವಾಮಿ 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 ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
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 ಸುಬ್ರಹ್ಮಣ್ಯ ಸೋದರ ಶರಣಂ ಗಣೇಶ ಅಯ್ಯಪ್ಪ ಸೋದರ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಮೂಷಿಕ ವಾಹನ ಶರಣಂ ಗಣೇಶ ಮೋದಕ ಹಸ್ತ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ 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 ಶರಣಂ ಗಣೇಶ
ಸಿದ್ಧಿವಿನಾಯಕ ಶರಣಂ ಗಣೇಶ ಸಿದ್ಧಿಪ್ರದಾಯಕ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ದೀನದಯಾಳು ಶರಣಂ ಗಣೇಶ ದಿವ್ಯ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ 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 ಶರಣಂ ಗಣೇಶ.
ಮಂಗಳಮೂರ್ತಿ ಶರಣಂ ಗಣೇಶ ಗಜಾನನ ರೂಪ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ.
ಪಾರ್ವತಿ ತನಯ ಶರಣಂ ಗಣೇಶ ಪರಮೇಶ್ವರ ಪುತ್ರ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ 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 ಶರಣಂ ಗಣೇಶ.
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿಯೇ
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಆಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರ ಹೇಳಿ ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ನಮ್ಮ ಕನ್ನಿಮೂಲ ಗಣಪನ ಕಂಡು
ಹಾಡು ರಾಜ.
ಸುಬ್ರಹ್ಮಣ್ಯ ಸ್ವಾಮಿಯ ಕಂಡು
ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಕನ್ನಿಮೂಲ ಗಣಪನ ಕಂಡು
ಹಾಡು ರಾಜ.
ಸುಬ್ರಹ್ಮಣ್ಯ ಸ್ವಾಮಿಯ ಕಂಡು
ಹಾಡು ರಾಜ.
ಏರಿಮಲೆ ವಾಸನ ಕಂಡು
ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಪಂಪಾ ನದಿಯ ಕಂಡು
ಹಾಡು ರಾಜ.
ಪಂದಳ ರಾಜನ ಕಂಡು ಸ್ವಾಮಿ ಹಾಡು ರಾಜ ನೀ ನಾಗರಾಜ,
ಹಾಡು ರಾಜ. ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಶಬರಿ ಪೀಠ ಕಂಡ
ಹಾಡು ರಾಜ,
ಶರಣು ತೆಯ್ಯಲ ಕಂಡ
ಹಾಡು ರಾಜ, ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
18 ಮೆಟ್ಟಿಲ ಕಂಡ ನಮ್ಮ ಕಂದಮಲ ಜೊತೆ ಕಂಡ
ಹಾಡು ರಾಜ, ಹಾಡು ರಾಜ, ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಕಂದಮಲ ಜೊತೆ ಕಂಡ ನಮ್ಮ ಕರುಪಣ್ಣ ಸ್ವಾಮಿಯ ಕಂಡ
ಹಾಡು ರಾಜ, ಹಾಡು ರಾಜ, ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು
ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಮಾಳಿಗೆ ಪದ್ಮನ ಕಂಡ ಭಸ್ಮ ಕೊಡವ ಕಂಡ
ಹಾಡು ರಾಜ, ಹಾಡು ರಾಜ,
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಹಾಡು ರಾಜ ನೀ
ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ. ಹಾಡು ರಾಜ ನೀ ನಾಗರಾಜ, ಅಯ್ಯಪ್ಪನ ಹೆಸರು ಹೇಳಿ ಹಾಡು ರಾಜ.
ಸ್ವಾಮಿಗಳೇ, ಇವತ್ತು ನಮ್ಮ ಮಾಣಿಸ್ವಾಮಿಯವರ ಮನೆಯಲ್ಲಿ ಶಕ್ತಿ ಪೂಜೆನ ಇಟ್ಕೊಂಡಿದ್ರು. ನಾವು ಮತ್ತು ನಮ್ಮ ಎಲ್ಲ ಸ್ವಾಮಿಗಳು ಸೇರಿ ನಾವು ಒಂದು ಇದು ಮಾಡ್ತಾಯಿದ್ದೀವಿ. ಪ್ರಾರ್ಥನೆ ಮಾಡಿಬಿಟ್ಟು ಭಜನೆ ಮಾಡಿದ್ದು ನೀವು ನೋಡಿದ್ರಿ. ಸೊ ಇದು ಶಕ್ತಿ ನಡೀತಾ ಇದೆ. ಸೊ
ಸ್ವಾಮಿ ಶರಣಮಯ್ಯಪ್ಪ, ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ.
ಇವರು ನಮ್ಮ ಎರಡನೇ ಗುರು ಜಗದ್ಗುರುಗಳು ಮಿಸ್ಟರ್ ಸಂದೀಪ್ ಕುಮಾರ್. ಇವರು ಜಗನ್ನಾಥ ಜಗದ್ಗುರುಗಳು ಮಿಸ್ಟರ್ ಕವಿರಾಜ, ಕವಿರಾಜ ಸ್ವಾಮಿಗಳು.
ಮೂರನೇ ಗುರು